ಹಾಯ್ ಎಲ್ಲರಿಗೂ ನಮಸ್ತೆ. karnataka ಚರಿತ್ರೆಯ ಮತ್ತೊಂದು ಸ್ಥಳಕ್ಕೆ ನಿಮಗೆಲ್ಲ ಸ್ವಾಗತ. ನಾನು ಈ ದಿನ ನಮ್ಮ karnataka ದಲ್ಲಿರುವಂತಹ ಒಂದು ಸ್ಪೆಷಲ್ ಪ್ಲೇಸ್ಗೆ ನಿಮ್ಮನ್ನ ಕರ್ಕೊಂಡ್ ಬಂದಿದ್ದೀನಿ. ಈ ಪ್ಲೇಸ್ ನಾನು ಯಾಕೆ ಸ್ಪೆಷಲ್ ಅಂತ ಹೇಳ್ತೀನಿ ಅಂದ್ರೆ, ಇಲ್ಲಿರುವಂತಹ ಒಂದು ಬಾರ್ಡರ್ ಅಂದ್ರೆ ಇಲ್ಲಿ ಒಂದು ಕಾವೇರಿ ನದಿ ತೀರ ಇದೆ. ಸೊ ಆ ನದಿ ತೀರವನ್ನ ನಾವು ದಾಟಿದೀವಿ ಅಂದ್ರೆ ಆ ಕಡೆಗೆ ನಮ್ಗೆ ತಮಿಳ್ನಾಡು ಸಿಗುತ್ತೆ. ಆ ತಮಿಳ್ನಾಡಿನ ಹೆಸರು ಬಂದ್ಬಿಟ್ಟು, ಅಲ್ಲಿ ಇರುವಂತಹ ಊರ ಹೆಸರು ಬಂದ್ಬಿಟ್ಟು ದಬ್ಗುಂಡಿ ಅಂತ. ಸೊ ಅಲ್ಲೇ ಇರೋದು ನಮ್ಮ ಕಾವೇರಿ ನದಿ ತೀರ ಅನ್ನೋದು. ಸೊ ಇಲ್ಲಿ ತುಂಬಾನೇ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಒಂದು ಕಾವೇರಿ ನದಿ ತೀರದಲ್ಲಿ ಒಂದು ದೇವಸ್ಥಾನವೂ ಸಹ ಇದೆ, ಹಾಗೆ ಇಲ್ಲಿ ಒಂದು ಚರಿತ್ರೆ ಸಹ ಇದೆ. ಸೊ ಇದು ಮುಖ್ಯವಾಗಿ ಚಾಮರಾಜನಗರ ಡಿಸ್ಟಿಕ್ ಅಲ್ಲಿ ಬರುತ್ತೆ. ಹಾಗೆ ಅಂಡ್ ನಾನು ನಿಮ್ಗೆ ಹೇಳಿದ್ದೆ, ಇಲ್ಲಿ ಯಾವ್ದೇ ಒಂದು ಟೂ ವೀಲರ್ಸ್ ಆಗ್ಲಿ ಅಥವಾ ಯಾವ್ದೇ ಒಂದು ಕಾರ್ ಆಗ್ಲಿ ಪ್ರವೇಶ ಇಲ್ಲ. ಯಾಕಂದ್ರೆ ಇಲ್ಲಿ ಅರಣ್ಯ ಇಲಾಖೆಯ ಒಂದು ನೋಟಿಸ್ ಬೋರ್ಡ್ ಅನ್ನ ಹಾಕಿದ್ದಾರೆ, ಇಲ್ಲಿ ಯಾವ್ದೇ ವೆಹಿಕಲ್ಸ್ ಗೆ ಎಂಟ್ರಿ ಇಲ್ಲ, ಯಾಕಂದ್ರೆ ಇಲ್ಲಿ ವನ್ಯಜೀವಿಗಳು ಇಲ್ಲಿ ವಾಸಿಸ್ತಾ ಇರ್ತವೆ ಅಂತ. ಸೊ ನಾನೀಗ ನಿಮ್ಗೆ ರೂಟ್ ಸಹ ತೋರಿಸ್ತೀನಿ ಯಾವ ತರ ಹೋಗೋದು ಅಂತ. ಇಲ್ಲಿಂದ ನಾವು ವಾಕ್ ಮಾಡ್ಕೊಂಡ್ ಬಂದ್ರೆ ಇಲ್ಲಿ ಒಂದು ನಮ್ಗೆ ಗೇಟ್ ಸಿಗುತ್ತೆ. ಅಂದ್ರೆ ಇದು ತಮಿಳ್ನಾಡು, ಈ ಕಡೆ ನಾವು ಈ ಕಡೆ ಹೋಗಿದೀವಿ ಅಂತಂದ್ರೆ ದಬ್ಗುಂಡಿ ಅನ್ನುವಂತಹ ತಮಿಳ್ನಾಡಿನ ಒಂದು ಊರ್ ಸಿಗುತ್ತೆ. ಸೊ ನಾವ್ ಇಲ್ಲಿಂದ ಬೈ ವಾಕ್ ಹೋಗ್ಬೇಕಾಗತ್ತೆ. ಅಂಡ್ ಇಲ್ಲಿಂದ ಸುಮಾರು 2.5 ಕಿಲೋಮೀಟರ್ ಇಂದ 5 ಕಿಲೋಮೀಟರ್ ಇದೆ ಅಂತ ಹೇಳ್ತಿದ್ದಾರೆ. ಅಂಡ್ ಅಲ್ಲಿ ದಬ್ಗುಂಡಿಯಲ್ಲಿ ಒಂದು ಚರಿತ್ರೆ ಸ್ಥಳ ಸಹ ಇದೆ. ಅದು ನಮ್ಮ karnataka ದ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಸೊ ನಾನು ಇನ್ನ ನಮ್ಗೆ ಚಾಮರಾಜನಗರ ಡಿಸ್ಟಿಕ್ ಅಂತ ಬಂದಾಗ ಮೊದಲು ನಮಗ್ ನೆನಪಾಗಂತದ್ದೇ ಮಲೆ ಮಹದೇಶ್ವರ ಹಿಲ್ಸ್, ಅಂದ್ರೆ ಆ ಒಂದು ಮಲೆ ಮಹದೇಶ್ವರರ ದೇವಸ್ಥಾನ. ಸೊ ಇಂತಹ ಒಂದು ದೇವಸ್ಥಾನ ಇರುವಂತಹ ಜಾಗದಲ್ಲಿ ಇಂತಹ ಒಂದು ಎಕ್ಸ್ಪ್ಲೋರಿಂಗ್ ಪ್ಲೇಸ್ ಇದೆ ಅಂತಂದ್ರೆ ತುಂಬಾ ಖುಷಿ ಆಗುತ್ತೆ. ಸೊ ಡೆಫಿನೆಟ್ಲಿ ನಾನು ಹೇಳ್ತೀನಿ ಇನ್ನು ಮುಂದೆ ಏನೆಲ್ಲ ಇದೆ, ಆ ನದಿ ತೀರ ಯಾವ ತರ ಇದೆ, ಹಾಗೆ ಆ ಒಂದು ತಮಿಳ್ನಾಡು ಊರು ಯಾವ ತರ ಇದೆ, ಆ ದಬ್ಗುಂಡಿಯಲ್ಲಿರುವಂತಹ ದೇವಸ್ಥಾನ ಸಹ ಯಾವ ತರ ಇದೆ, ಅದನ್ನೆಲ್ಲ ನಾನು ನಿಮ್ಗೆ ತೋರಿಸ್ತೀನಿ. ಅಲ್ಲಿ ಕಂಟಿನ್ಯೂಷನ್ ಅಲ್ಲಿ ಹೋಗೋಣ.
ನಾನು ಆಗ್ಲೇ ನಿಮ್ಗೆ ಹೇಳ್ದೆ, ಈ ಕಡೆ ಒಂದು ಬಾರ್ಡರ್ ದಾಟದೆ ತಮಿಳ್ನಾಡು ಬಾರ್ಡರ್ ಬರ್ತೀವಿ ನಾವು ಆ ಒಂದು ಹೊಳೆನ ದಾಟಿದ ತಕ್ಷಣ ಅಂತ. ಸೊ ನಾನೀಗ ಇಲ್ಲಿ ದಬ್ಗುಳಿ ಅನ್ನುವಂತಹ ಊರಲ್ಲಿ ಇದೀನಿ. ಹಾಗೆ ಇಲ್ಲಿ ಆ ಒಂದು ದೇವಸ್ಥಾನ ಸಹ ಇದೆ ಅಂತ ನಾನು ನಿಮ್ಗೆ ಹೇಳಿದೆ, ಅದನ್ನ ಸಹ ತೋರಿಸ್ತೀನಿ ಅಂತ. ಸೊ ನಾನೀಗ ಆ ದೇವಸ್ಥಾನದ ಹತ್ರ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಂಡ್ ಈ ದೇವಸ್ಥಾನ ತುಂಬಾನೇ ಪವರ್ಫುಲ್ ಅಂತಾನು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿಗೆ ಬಂದಿರಂತಹ ಭಕ್ತಾದಿಗಳು ಇದುವರೆಗೂ ಸಹ ಅವರ ಒಂದು ಹರಕೆಗಳನ್ನ ಹೊತ್ಕೊಂಡ್ ಬಂದಿರ್ತಾರೆ. ಸೊ ಡೆಫಿನೆಟ್ಲಿ ಅದು ಆಗಿರೋದಕ್ಕೋಸ್ಕರ ಆ ಹರಕೆಗಳನ್ನ ಸಹ ತೀರ್ಸೋದಕ್ಕೆ ಸಾಕಷ್ಟು ಜನ ಬಂದು ಹೋಗ್ತಾ ಇದ್ದಾರೆ. ಅಂಡ್ ಇದು ತಮಿಳ್ನಾಡು ಆಗಿರೋದಕ್ಕೋಸ್ಕರ, ಇದು ಊರು ಸೇರೋದು ತಮಿಳ್ನಾಡು ಆಗಿರೋದಕ್ಕೋಸ್ಕರ ಅಂಡ್ ಸಾಕಷ್ಟು ಜನ ಸಹ ತಮಿಳ್ನಾಡಿನ ಭಕ್ತಾದಿಗಳು ಸಹ ಇಲ್ಲಿಗೆ ಬರ್ತಾ ಇದಾರೆ ಅಂತಾನೆ ಹೇಳ್ಬೋದು. ಇಲ್ಲಿನ ಒಂದು ದೇವರಲ್ಲಿ ಏನೋ ಒಂದು ಪವರ್ಫುಲ್ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ತರ ಒಂದು ಹರಕೆಗಳಾಗಿರ್ಬೋದು ಅಥವಾ ಈ ತರ ಒಂದು ಇಚ್ಛೆಗಳಾಗಿರ್ಬೋದು, ಕೆಲವೊಂದ್ ಕಡೆ ಏನು ನಡೆಯೋದಿಲ್ಲ, ಆದ್ರೂ ಸಹ ಸುಮ್ ಸುಮ್ನೆ ಹೇಳ್ತಾ ಇರ್ತಾರೆ ನಡೆಯುತ್ತೆ, ಆ ತರ ಆಗುತ್ತೆ, ಈ ತರ ಆಗುತ್ತೆ ಅಂತ. ಬಟ್ ಇಲ್ಲಿ ನಿಜವಾಗ್ಲೂ ಸಹ ಆ ತರ ಒಂದು ಅನುಭವ ಆಗಿರುವಂತಹ ಭಕ್ತಾದಿಗಳು ಸಾಕಷ್ಟು ಜನ ನಾವು ಇಲ್ಲಿ ಮಾತಾಡ್ಸಿದ್ವಿ. ಸೊ ಅವರು ಸಹ ಹೇಳ್ತಾ ಇದ್ರು, ಹೌದು ನಮ್ಗೆ ಇಲ್ಲಿ ಖಂಡಿತವಾಗ್ಲೂ ನಡೆದಿದೆ, ಸೊ ನಮಗೂ ಸಹ ಇಲ್ಲಿ ಆ ತರ ನಡೆದಿದ್ದಕ್ಕೋಸ್ಕರ ನಂಬಿಕೆ ಬಂದಿದೆ ಅಂತಾನು ಹೇಳ್ತಾ ಇದ್ರು. ಸೊ ಇಲ್ಲಿ ಪೂಜಾರಿನೂ ಸಹ ಇದಾರೆ. ಹಾಗೆ ಇಲ್ಲಿ ದೇವಸ್ಥಾನದ ಒಳಗಡೆ ಇನ್ನು ಏನೆಲ್ಲ ಇದೆ ಅದನ್ನೆಲ್ಲ ನಾನು ತೋರಿಸ್ತೀನಿ, ಹಾಗೆ ನಿಮ್ಗೆಲ್ಲ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಇರುವಂತಹ ಒಂದು ವಿಶೇಷತೆ ಆಗಿರ್ಬೋದು ಅಥವಾ ಈ ದೇವಸ್ಥಾನದ ಒಂದು ಪ್ರತಿಷ್ಠತೆ ಆಗಿರ್ಬೋದು, ಮತ್ತೆ ಈ ದೇವಸ್ಥಾನ ಯಾವಾಗಿಂದ ಇದೆ, ಹಾಗೆ ಈ ದೇವಸ್ಥಾನದಲ್ಲಿ ಏನೆಲ್ಲ ವಿಶೇಷ ಪೂಜೆಗಳು ನಡೀತವೆ, ಈ ದೇವಸ್ಥಾನದ ಹಿನ್ನೆಲೆ ಏನು, ಅದನ್ನೆಲ್ಲ ಸಹ ನಾನು ಪ್ರತಿಯೊಂದನ್ನು ಸಹ ನಿಮ್ಗೆ ತಿಳಿಸ್ಕೊಡ್ತೀನಿ. ಈಗ ನಾನು ಪೂಜಾರಿ ಅವ್ರ ಹತ್ರ ಹೋಗ್ತಾ ಇದೀನಿ. ಯಾಕಂದ್ರೆ ಇಲ್ಲಿ ನಮಗೆ ಎಂಟ್ರೆನ್ಸ್ ಆಗ್ತಿದ್ದಂಗೆ ಮುಖ್ಯವಾಗಿ ಒಂದು ನಂದಿಯ ಒಂದು ವಿಗ್ರಹವನ್ನ ನಾವು ನೋಡ್ಬೋದು. ಯಾಕಂದ್ರೆ ನಂದಿಯ ವಿಗ್ರಹವನ್ನ ಎಷ್ಟು ಚೆನ್ನಾಗ್ ಮಾಡಿದಾರೆ ಅಂತಂದ್ರೆ ಒಂದು ಕ್ಷಣ ನಮ್ಗೆ ಇಲ್ಲಿ ನಿಂತ್ಕೊಂಡು ಇಲ್ಲ ನಿಂತ್ಕೊಂಡ್ಬಿಡೋಣ ಅನ್ಸುತ್ತೆ. ಅಂಡ್ ಇಲ್ಲಿ ಇನ್ನೊಂದು ಪೂಜೆಗಳು ಸಹ ವಿಶೇಷವಾಗಿ ನಡೀತಾ ಇದೆ. ಅಯ್ಯಪ್ಪ ಮಾಲೆ ಸಹ ಹಾಕುವಂತವ್ರು ಸಾಕಷ್ಟು ಜನ ಇಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ನಂದಿಗೆ ಕೊಳದಲ್ಲಿ ಕಟ್ಟಿರುವಂತಹ ಗಂಟೆಗಳಾಗಿರ್ಬೋದು, ಇಲ್ಲಿ ಹಸುಗಳ ಬಗ್ಗೆ ಅಥವಾ ಒಂದು ನಂದಿ ಬಗ್ಗೆ ಎಷ್ಟು ಅಪಾರವಾಗಿರುವಂತಹ ನಂಬಿಕೆ ಮತ್ತೆ ಭಕ್ತಿಯನ್ನ ಇಟ್ಕೊಂಡಿದೆ ನಮ್ಗೆ ಇಲ್ಲಿ ಗೊತ್ತಾಗುತ್ತೆ. ಹಾಗೆ ಇಲ್ಲಿ ನಾವು ಎಂಟ್ರೆನ್ಸ್ ಒಳಗಡೆ ಹೋಗ್ತಾ ಇದ್ದ ಹಾಗೆ ನಮಗಿಲ್ಲಿ ಮುಖ್ಯವಾಗಿ ಕಾಣಿಸುವಂತದ್ದು ಬಸವ ದೇವಸ್ಥಾನ ಅಂತ ಹೇಳ್ಬೋದು. ಇಲ್ಲಿ ಬಸವ ಅವರೇ ಹೈಲೈಟ್ ಅಲ್ಲಿ ಇದಾರೆ. ಯಾಕಂದ್ರೆ ಇಲ್ಲಿ ಎಲ್ಲ ಕಡೆ ನಾವು ಶಿವಲಿಂಗವನ್ನ ಹೈಲೈಟ್ ಅಲ್ಲಿ ನೋಡ್ತೀವಿ, ಅದ್ರಲ್ಲಿ ಬಸವ ದೇವಸ್ಥಾನವನ್ನ ನಾವು ಹೈಲೈಟ್ ಅಲ್ಲಿ ನೋಡ್ತೀವಿ. ಅಂಡ್ ಇಲ್ಲಿ ಪೂಜಾರಿ ಸಹ ಇದಾರೆ. ಇದ್ರ ಬಗ್ಗೆ ಏನಂತ ನಾನು ತಿಳಿಸಿ ಮಾತಾಡಿಸ್ತೀನಿ. ನಮಸ್ಕಾರ, ನಿಮ್ಮ ಹೆಸರು?
ಹೆಸರು ವೀರಭದ್ರಯ್ಯ ಅಂತ.
ವೀರಭದ್ರಯ್ಯ ಅಂತ. ಅದೇ ನಮ್ ಕರ್ನಾಟಕದವರು ಅಂತ ಗೊತ್ತಾಗ್ತಾ ಇದೆ.
ತಮಿಳ್ನಾಡು.
ಹೌದು, ತಮಿಳ್ನಾಡವರಾ?
ತಮಿಳ್ನಾಡು.
ಓಕೆ, ಇದು ಬಟ್ ನಮ್ ಕರ್ನಾಟಕದ ದೇವಸ್ಥಾನ ಅಲ್ಲ, ದೇವಸ್ಥಾನ ಬಂದ್ಬಿಟ್ಟು ಹೌದಾ?
ಇಲ್ಲ, ತಮಿಳ್ನಾಡು ದೇವಸ್ಥಾನ ಬಂದು ತಮಿಳ್ನಾಡು.
ಬಟ್ ಅಷ್ಟು ಚೆನ್ನಾಗಿ ಮುದ್ದಾಗಿ ಕನ್ನಡ ಮಾತಾಡ್ತಾರೆ ನಿಜಕ್ಕೂ ಅದು.
ಕನ್ನಡ ಅಂದ್ರೆ ನಾವು ತಮಿಳ್ನಾಡು ಬಾರ್ಡರ್ ಅಷ್ಟೇ, ಫುಲ್ ಎಲ್ಲ ಕನ್ನಡನೇ ನಮ್ದು.
ಓಕೆ, ಈಗ ಈ ದೇವಸ್ಥಾನದ ಹೆಸರು?
ಹೆಸರು ದಗ್ಗುಬುಳಿ ಬಸವಣ್ಣ ಅಂತ.
ದಗ್ಗುಬುಳಿ ಅಂದ್ರೆ ಈ ದೇವಸ್ಥಾನದ ಹೆಸರೇ ಒಂದು ವಿಚಿತ್ರವಾಗಿದೆ.
ಬಸವಣ್ಣ.
ಅಂಡ್ ಇದರ ಒಂದು ವಿಶೇಷತೆ ಏನಿರ್ಬೋದು?
ವಿಶೇಷ ಅಂದ್ರೆ ತಾಯಿ, ಆ ಕಾಲದಲ್ಲಿ ಒಂದು 300 ವರ್ಷ 400 ವರ್ಷ ಕಾಲದಲ್ಲಿ ಈ ದನ ದೊಡ್ಡತನ ಮಾಡ್ತಿದ್ರಂತೆ. ಹಸುಗಳು ದೊಡ್ಡತನ ಮಾಡುವಾಗ ಆ ಎರಡು ಗೂಳಿ ಕಾದಾಟ ಬಿದ್ದಿ ಈ ಸ್ವಾಮಿ ಇಲ್ಲಿ ಇರು ತಾವು ಐಕ್ಯ ಆಗೋದು ಅಂತ. ಎರಡು ಗೂಳಿ ಐಕ್ಯ ಆಗೋದು. ಐಕ್ಯ ಆದಾಗ ಏನ್ ಮಾಡಿದ್ರು, ತಂದವರೆಲ್ಲ ಸೇರಿ ಎಲ್ಲ ಹಸು ಬರುವಲ್ಲ ಎತ್ತುಗಳು ಅಂದ್ಬಿಟ್ಟು ಆ ತಡಿಕ ಬರೋದ್ರಲ್ಲಿ ಇಲ್ಲಿ ಐಕ್ಯ ಆಗಿದ್ವು ಅಂತೆ. ಈ ಐಕ್ಯ ಆಗಿದ್ದಾಗ ಆ ಎರಡು ಬಸ್ ಆ ಆಟ ಒಳೆ ತಕ್ ಹೋಗಿ ಒಂದು ಗೊಂಬಗಲನ್ನು ತಂದಿ ಆ ಅಲ್ಲಿ ನೆಟ್ಟಿ ದಗ್ಗಬುಳಿ ಬಸವಣ್ಣ, ದಬ್ಬಗುಳಿ ಬಸವಣ್ಣ ಅಂತ ಹೆಸರಿಟ್ಟಿ ಅದು ಏನೇ ಕಷ್ಟ, ಯಾರಿಗೆ ಏನೇ ಕಷ್ಟ ಬರ್ಲಿ ನೆನವರ್ತೆ ಮಾಡ್ಕೊಂಡು ಹೋಗಿ ಒಂದು ಕೋರಿಕೆ ಮಾಡ್ಕೊಂಡು ಹೋದ್ರೆ ದೇವ್ರು ಒಳ್ಳೇದ್ ಮಾಡ್ತಾರೆ.
ಅಂದ್ರೆ ಇಲ್ಲಿ ಭಕ್ತಾದಿಗಳು ಇನ್ನೊಂದ್ ಮಾತು ಹೇಳಿದ್ರು, ನಾವೆಲ್ಲ ಹರಕೆಗಳು ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಈಡೇರಿದೆ ಅಂತ.
ತಾಯಿ, ಹರಕೆಗಳು ನೀವು ಮನಸ್ಸಲ್ಲಿ ಏನ್ ಮಾಡ್ಕೋತೀರಿ ಅದು ಈಡೇರ್ತದೆ.
ಅಂದ್ರೆ ಇದು ನಂಬಬಹುದಾ ಈಗಿನ ಕಾಲದಲ್ಲಿ?
ತಾಯಿ, ಇಲ್ಲಿ ಬಂದು ಸ್ವಾಮಿ ಮೈ ಮೇಲೆ ಬಂದು ಹೇಳುದು ಹೇಳುದು ಏನಿಲ್ಲ ತಾಯಿ. ಅವನ ಮಹತ್ವ ಏನಂದ್ರೆ, ಅವ್ನಿಗೆ ಏನಾರ ಮಾಡ್ಬೇಕು ಅಂದ್ರೆ ಅವನಲ್ಲಿ ಹೂವ ಒಡ್ಡಿ ಹೂವ ಕೇಳ್ಕೋಬಹುದು. ಇಲ್ಲಿ ದೇವ್ರು ಬಂದು ಏನ್ ಹಂಗಾಯ್ತು ಹಿಂಗಾಯ್ತು ಅಂತ ಹೇಳುದೇನಿಲ್ಲ ತಾಯಿ.
ಅಂದ್ರೆ ಹೂವ ಅಂದ್ರೆ ಯಾವ ತರ ಕೇಳ್ಬೋದು ಇಲ್ಲಿ?
ಬಸವನ್ ಹೂವ ಒಡ್ತೀವಿ ಇಲ್ಲಿ, ಅದು ಹೂವ ಬಸವನ್ ಇದಕ್ಕೆ ನೀವು ಕುತ್ಕೊಂಡು ಏನಾಯ್ತದೆ ಅನ್ನೋದು ನೀವು ಕುತ್ಕೊಂಡು ಕುಂತ್ಕೊಂಡ್ರೆ ಒಳ್ಳೇದಾಯ್ತಂದ್ರೆ ಬಲಗಡೆ ಕೊಡ್ತಾನೆ, ಏನಾರ ಕೇಳಿ ಆಗಲ್ಲ ಅಂತ ಕಂಡು ಬಂದ್ರೆ ಎಡಗಡೆ ಕೊಡ್ತಾನೆ. ಆ ತರ ತಾಯಿ. ಇದು 300 ವರ್ಷ ಕಾಲದ ತಾಯಿ, ಇದು ಈಗಿಂದಲ್ಲ, 300-400 ವರ್ಷ ಕಾಲದ ದೇವಸ್ಥಾನ ಇದು, ಹಳೆ ದೇವಸ್ಥಾನ.
ಅಂದ್ರೆ 300-400 ವರ್ಷದ ಹಳೆ ದೇವಸ್ಥಾನ.
ಹಳೆ ದೇವಸ್ಥಾನ ಇದು.
ಅಂದ್ರೆ ಯಾರ ಕಾಲದ ಇರ್ಬೋದು?
ಇದು ತಾಯಿ ತೋಟದ ಕಾಲದಲ್ಲಿ ಇದ್ದಲ್ಲ ತಾಯಿ. ಆ ಕಾಲದಲ್ಲಿ ಆ ದೇವಸ್ಥಾನ ಇದಾಗ್ತದೆ. ಅವಾಗ ನಮ್ಮ ತಾತಿರ್ಗೂ ಗೊತ್ತಿಲ್ಲ ದೇವಸ್ಥಾನ ಹೆಂಗಾದ್ರೆ. ಅವಾಗ ಹೆಂಗಿರ್ಲಿಲ್ಲ, ಕಾಡೊಳಗೆ ಒಂದು ಎಕ್ಲು, ಎಕ್ಲೊಳಗಿದ್ದದ್ದು. ಈ ದೇವಸ್ಥಾನ ಈಗ ಇದಾಗಿ ಇದು ಕಟ್ಟಿ ಈಗ 5 ವರ್ಷ ಆಯ್ತು ಇದನ್ನ ಕಟ್ಟಿ. ಅದ್ರ ಮುಂದೆ ಒಂದು ಚಿಕ್ಕದಾಗೆ ಒಂದು 30 ವರ್ಷ ಕಾಲದಲ್ಲಿ ಒಂದು ಚಿಕ್ಕದ ಒಂದು ಚರ್ರ ಅಷ್ಟು ಕಟ್ಕೊಂಡು ದೇವಸ್ಥಾನ ಆಯ್ತು.
ಅಂದ್ರೆ ಇಲ್ಲಿ ಕಾವೇರಿ ನದಿ ಹರಿತಾ ಇದೆಯಲ್ಲ, ಅದ್ರ ವಿಶೇಷತೆ ಏನಾದ್ರು ಗೊತ್ತಿದ್ಯಾ?
ಕಾವೇರಿ ನದಿ ಇದು ಫುಲ್ಲು ಇದು ಗೋದಾ ನದಿ ಅಂತ ಬರ್ತದೆ ತಾಯಿ, ಅಲ್ಲಿಂದ ಬರೋದು ಇದು ಕೊಡಗು. ಕೊಡಗಿಂದ ಇದು ಬರೋದು ಈಗ ಕಾವೇರಿ ನದಿ. ಯಾವತ್ತೂ ನದಿ ಹರಿಯದಂಗೆ ಇರ್ತದೆ. ಈ ನದಿ ಯಾವತ್ತೂ ಸುಂಡುವುದಿಲ್ಲ.
ಅಂದ್ರೆ ಈ ನದಿ ಯಾವತ್ತೂ ಬತ್ತೋಗಿಲ್ಲ.
ಗೊತ್ತಾಗಿಲ್ಲ. ಕೇರಸ್ ತಾಯಿ, ಕೇರಸ್ಸು, ಕೇರಸಿಂದ ಬರೋದು ನೀರಿದು. ಈ ನದಿ ಯಾವತ್ತೂ ಬತ್ತುದಿಲ್ಲ.
ಸ್ವಾಮಿಗಳೇ, ಇಲ್ಲಿ ಬಸವಣ್ಣನ ಕಿವಿನಲ್ಲಿ ಏನಾದ್ರು ಹೇಳೋದನ್ನ ಮಾಡೋದನ್ನ ಏನಾದ್ರು ಇದೆಯಾ ಇಲ್ಲಿ?
ಇಲ್ಲ ತಾಯಿ.
ಕಿವಿನಲ್ಲಿ ಹೇಳುವುದು ಮಾಡುವುದು ಅದೆಲ್ಲ ಇದೆ.
ಮತ್ತೆ ಇಲ್ಲಿ ಏನಾದ್ರು ಹರಕೆ ತೆಂಗಿನಕಾಯಿಗಳು ಕಟ್ಟೋದು ಇಲ್ಲ ತಾಯ್ತ ಅದೆಲ್ಲ ಏನಾದ್ರು?
ಅಲ್ಲ, ಅವನ ಹೆಸರು ಹೇಳಿ ಕಾಯಿ ಕಾತೆ ಅವೆಲ್ಲ ಮಾಡ್ಬೋದು, ಅವೆಲ್ಲ ಮಾಡ್ಬೋದು.
ಅಂದ್ರೆ ಈ ದೇವಸ್ಥಾನದ ಒಂದು ಒಟ್ಟಾರೆ ಹೇಳೋದಾದ್ರೆ ಭಕ್ತಾದಿಗಳು ತುಂಬಾ ಇಲ್ಲಿ ಹರಕೆಗಳೆಲ್ಲ ಈಡೇರಿಸ್ಕೊಂಡಿರೋರೆಲ್ಲ ಬರ್ತಾ ಇದಾರೆ, ಹೋಗ್ತಾ ಇದಾರೆ.
ಇದೆಲ್ಲ ಮಾಡಿರುವುದೆಲ್ಲ ಈ ದೇವಸ್ಥಾನ ಕಟ್ಟಿರುವುದೆಲ್ಲ ಎಲ್ಲ ಭಕ್ತಾದಿಗಳೇ.
ಭಕ್ತಾದಿಗಳು.
ಬೇರೆ ಯಾರೇನು ನಾನ್ ಸ್ವಂತ ಆಗ್ತಂತ ಕಟ್ಟಿದ್ದೇನಿಲ್ಲ. ಇಲ್ಲಿ ಏನ್ ಓದ್ತದೆ ಈ ಸ್ವಾಮೀಜಿಲಿ ಏನ್ ಓದ್ತದೆ ಎಲ್ಲ ಭಕ್ತಾದಿಗಳು, ಒಬ್ಬರದೇನು ಅಲ್ಲ. ಎಲ್ಲ ನೋಡಿ, ಎಲ್ಲಾ ಭಕ್ತಾದಿಗಳೇ ನೋಡಿ. ಇದು ಇದ್ರದ್ದು ಬೆಳ್ಳಿ ಬಸವ ತಂದಿದ್ದಾರೆ, 34 ಕೆಜಿ ಒಳಗಡೆ ರಾಕರ್ ಮಾಡಿ ಇಟ್ಟಿದ್ದಾರೆ. ಎಲ್ಲಾ ಭಕ್ತಾದಿಗಳೇ, ಎಲ್ಲ ಭಕ್ತಾದಿಗಳು ಮಾಡುತ್ತೆ ತಾಯಿ, ಎಲ್ಲ ಭಕ್ತಾದಿಗಳು. ಆ ತರ ಅವ್ರಿಗೆ ದೇವರು ಇದು ಕೊಟ್ಟಿದ್ದಾನೆ, ಅವ್ರ ಕಷ್ಟ ನಿವರ್ತನೆ ಮಾಡಿದ್ದಾನೆ. ಕಷ್ಟ ನಿವರ್ತನೆ ಮಾಡಿದ್ರೆ ಅವ್ರ ಒಂದು ಕೋರಿಕೆ ಇಟ್ಕೊಂಡು ಅವ್ರಿಗೆ ಏನ್ ಬೇಕೋ ಅವ್ರು ಮಾಡ್ಬಿಟ್ಟಿದ್ದಾರೆ.
ಸ್ವಾಮಿಗಳೇ, ಇದು ಜಾಗ ಎಲ್ಲಿ ಬರುತ್ತೆ ಅಂತ ಕರೆಕ್ಟ್ ಆಗಿ ಅಡ್ರೆಸ್ ಹೇಳ್ಬಿಡ್ತೀರಾ?
ಅಡ್ರೆಸ್ ಇದು ತಮಿಳ್ನಾಡು, ಇದು ತಮಿಳ್ನಾಡು ದೇವಿಕೋಟೆ ತಾಲೂಕು, ಕೃಷ್ಣಗಿರಿ ಜಿಲ್ಲೆ, ಚಳಿ ಹೋಬಳಿ, ಮಂಚಗಣಿ ಪಂಚಾಯತ್ಗೆ, ಮಂಚಗಣಿ ಪಂಚಾಯತ್ಗೆ ಇದು. ಇದು karnataka ಬಾರ್ಡರ್ ಹೊಳೆ, ಅರ್ಧ ಆ ಕಡೆ karnataka, ಈ ಕಡೆ ತಮಿಳ್ನಾಡು.
ಅಂದ್ರೆ ಈಗ ನಮ್ karnataka ಬಾರ್ಡರ್,
ಅರ್ಧ ಹೊಳೆ karnataka, ಅರ್ಧ ಹೊಳೆ ತಮಿಳ್ನಾಡು.
ಓಕೆ ಸ್ವಾಮಿ ನಮಸ್ಕಾರ.
ನಮಸ್ಕಾರ.
ಇಲ್ಲಿ ಬರ್ತಾವಂತಹ ಅಂದ್ರೆ ದೇವಸ್ಥಾನಕ್ಕೆ ಅಂತಂದ್ರೆ ಕಾಣಿಕೆಗಳು ಬರ್ತಾ ಇರ್ತವೆ, ರೇಷನ್ ಬರ್ತಾ ಇರುತ್ತೆ, ಹಾಗೆ ಭಕ್ತಾದಿಗಳು ಏನೋ ಪ್ರೀತಿಯಿಂದ ಕೊಡ್ತಾ ಇರ್ತಾರೆ ದುಡ್ಡು ಅದು ಇದು ಎಲ್ಲ. ಸೊ ಇಲ್ಲಿ ಬರ್ತಾ ಇರುವಂತಹ ರೇಷನ್ ಆಗಿರ್ಬೋದು ಅಥವಾ ಕಾಣಿಕೆಗಳಾಗಿರ್ಬೋದು, ನೀವ್ ಅದನ್ನ ಉಪಯೋಗಿಸ್ಕೊಂಡು ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಒಂದು ಅನ್ನ ದಾಸೋಹ ಮಾಡ್ಬೋದಲ್ಲ, ಯಾಕೆ ಮಾಡ್ತಾ ಇಲ್ಲ?
ಗ್ರಾಮಸ್ಥರು ಮೂರೂರು ಗ್ರಾಮಸ್ಥರು ಮಾಡ್ತಾರೆ. ಅದನ್ನೇ ಒಬ್ಬ ವಾಚ್ಮ್ಯಾನ್ ಮಾಡಿದ್ರು ಅವ್ರು ಮಾತ್ರ ಇಲ್ಲ. ಇಲ್ಲಿ ಬಂದದ್ದೆಲ್ಲ ಈ ದೇವಸ್ಥಾನಕ್ಕೆ ಹೋಯ್ತದೆ. ಹೋಗಿ ಅವರು ಏನ್ ಮಾಡ್ತಾರೆ, ಅವ್ರು ಕಾಸು ಮಾತ್ರ ಇಟ್ಕೋಬೇಕು. ಬೇರೆ ಇದ್ದದ್ದೆಲ್ಲ ಒಂದು ನೋಟ್ ಬುಕ್ ಅಲ್ಲಿ ವಾಚ್ಮ್ಯಾನ್ ಅಂತ ಬರೆಸಿ ಅಕ್ಕಿ ಸೊಪ್ಪು ಆ ರೂಮ್ ಹಾಕ್ಬೇಕು. ಅದು ಯಾವ ರೀತಿ ವ್ಯವಸ್ಥೆ ಆಯ್ತಾ ಆಯ್ತೋ ಗೊತ್ತಿಲ್ಲ, ಹೊರ ಮಾತ್ರ ಬರ್ತಾ ಇರ್ತದೆ. ಇಲ್ಲಿ ಬಿಗಿಯಾದ ಆಡು ವಾಚ್ಮ್ಯಾನ್ ಬಿಗಿಯಾದವ್ರು ಯಾರು ಕೇಳಿ ಅದನ್ನ ಅವಾಯ್ಡ್ ಮಾಡಿ ಇದ್ ಮಾಡೋರು ಇಲ್ಲ. ಜನ ಬರ್ತಾ ಇರ್ತಾರೆ, ಹೋಯ್ತಾ ಇರ್ತಾರೆ. ಅನ್ನ ದಾಸೋಹ ನಡಿಬೇಕಿಲ್ಲಿ. ಭಟ್ರು ನ್ಯಾಯವಾಗಿ ಇರುವುದಿಲ್ಲ ಇಲ್ಲಿ ಸರಿಯಾಗಿ. ಒಳ್ಳೆ ಭಟ್ರು ಬೇಕು. ಸ್ವಾಮಿಗೆ ಹೊರಗೇನೋ ಮಸ್ತಾಗದೆ. ಇಲ್ಲಿ ನ್ಯಾಯವಾಗಿ ಆಳು ಹೋಗ್ಬೇಕು, ವಾಚ್ಮ್ಯಾನು ಒಳ್ಳೆ ವಾಚ್ಮ್ಯಾನ್ ಬೇಕು, ಭಟ್ರು ಇಲ್ಲಿ ಇರ್ಬೇಕು ಕಾಯಮಾಗೆ. ಇದ್ರೆ ಜನಕ್ಕೆ ಸಾರೆ ತೊಂದರೆ ಆಯ್ತದೆ ಮನೆ ಊಟಕ್ಕೆ. ಆ ಕಡೆ ಈ ಕಡೆ ಬರೋರು ಹೋಗೋರು, ಊಟ ಇದ್ರ ನಮ್ದು ಪ್ರಾಣ ಹೋದಂಗ ಆಯ್ತದೆ. ನಾವು ರಂಗಸ್ವಾಮಿ ತಮ್ಮಡಪ್ಪ ಇಲ್ಲಿ ಫಸ್ಟ್ ತಮ್ಮಡಪ್ಪರಿದ್ರು, ಅವ್ರು ತೀರೋಗ್ಬಿಟ್ರು. ಇವಾಗ ನಾನ್ ಬಂದು ಒಂದು ವಾರ ಆಯ್ತು ಅಷ್ಟೇ. ಇಲ್ಲಿ ನಮ್ಗೂ ಕೂಡ ಊಟದ ತೊಂದ್ರೆನೇ ಇಲ್ಲಿ. ಇವರು ಕೈಗೆ ತಮ್ಮಡಪ್ಪ ಕೈ ಕೆಳಗೆ ಕಾಯ್ಬೇಕು. ದೊಡ್ಡಬಳ್ಳಾಪುರ ಮಹದೇಶ್ವರ, ಆ ಮಹದೇಶ್ವರ ತನಿ ಅದು ಸ್ವಯಂಜಿತ ಮಾಡ್ಕೊಂಡಿರೋದು. ಅವರು ಬಂದವ್ರು ಊಟ ಹಾಕ್ತಾರೆ ಪಾಪ, ಎಷ್ಟಿರುತ್ತೋ ಅಷ್ಟು.
ಅವ್ರು ಬರೋದ್ರಲ್ಲಿ ಅವ್ರು ಊಟ ಹಾಕ್ತಾರೆ, ಊಟ ಹಾಕ್ತಾರೆ ಅಂತ. ಇವಾಗ ಹೋಗಿ ನೀವು ಕೇಳಿದ್ರು ಕೂಡ ಅಡಿಗೆ ಮಾಡಿ ಬಡಿಸ್ತಾರೆ ಅವರು. ಸ್ವಯಂ ಇರೋದು. ಇಲ್ಲೇ ಅನುಕೂಲ ಇಲ್ಲ ಮೇಡಮ್. ಇನ್ನೂ ಜನ ಬಂದು ಊಟ ಇಲ್ಲದೆ ಇಲ್ಲದೆ ಹೋಯ್ತಾರೆ, ಪ್ರಾಣ ಹೋದಂಗ್ ಆಯ್ತು ನಮ್ಗೆ.
ಅಂದ್ರೆ ಇದೆಷ್ಟು ಬೇಜಾರಾಗುವಂತ ಸಂಗತಿ ಅಂದ್ರೆ, ಒಂದು ಭಕ್ತಾದಿಗಳು ಕೊಡುವಂತ ಕಾಣಿಕೆಯಿಂದ ಭಕ್ತಾದಿಗಳಿಗೆ ಒಂದು ಅನ್ನ ಹಾಕೋದಕ್ಕೆ ಕಷ್ಟ ಆಗ್ತಾ ಇದೆ ಇಲ್ಲಿನ ಇದು ಸಿಚುವೇಶನ್ ನೋಡ್ತಾ ಇದ್ರೆ. ಅಲ್ಲ, ದೇವರು ಹೇಳೋದು ಒಂದೇನೆ, ನನ್ನ ಸನ್ನಿಧಾನಕ್ಕೆ ಯಾರು ಬರ್ತಾರೋ ಅವ್ರು ಹೊಟ್ಟೆ ಹಸ್ಕೊಂಡ್ ಹೋಗ್ಬಾರ್ದು ಅಂತ. ಆದ್ರೆ ಇಲ್ಲಿ ಬರ್ತಾರಂತ ಭಕ್ತಾದಿಗಳ ಕಷ್ಟಗಳು ಒಂದೆರಡಲ್ಲ. ಇನ್ಫ್ಯಾಕ್ಟ್ ನಾವು ಈಗ ಬಂದಿದ್ವಿ, ಬಟ್ ನಾವು ಸಹ ಮಾರ್ನಿಂಗ್ ಏನು ಸಹ ಟಿಫನ್ ಸಹ ತಿಂದಿರ್ಲಿಲ್ಲ. ಬಟ್ ಏನಪ್ಪಾ ಇಲ್ಲಿ ಅಂತಂದ್ರೆ, ಇಲ್ಲಿ ನಾವು ಸಹ ಇಲ್ಲಿ ಒಂದು ಪ್ರಸಾದಕ್ಕಾಗಿರ್ಬೋದು ಅಥವಾ ಇಲ್ಲಿ ಟಿಫನ್ ಆಗಿರ್ಬೋದು ತುಂಬಾನೇ ತೊಂದರೆ ಇದೆ. ಯಾಕಂದ್ರೆ ಇಲ್ಲಿ ನಿಯರ್ ಅಲ್ಲಿ ಯಾವ್ದೋ ಒಂದು ಹೋಟೆಲ್ಸ್ ಆಗಿರ್ಬೋದು ಯಾವ್ದಿಲ್ಲ. ಯಾಕಂದ್ರೆ ಇಲ್ಲಿ ಸರೌಂಡಿಂಗ್ ಅಲ್ಲಿ ತೋರಿಸ್ತೀವಿ ಯಾವ ತರ ಸುತ್ತು ಕಾಡಿದೆ ಅಂತ. ಈಗ ನೀವು ಇಲ್ಲಿ ನೋಡ್ತಾ ಇರ್ಬೋದು ಸುತ್ತು ಸಹ ಕಾಡಿದೆ, ಬಟ್ ನಾವು ಕಾಡ್ ಮಧ್ಯೆ ಇರುವಂತಹ ದೇವಸ್ಥಾನದಲ್ಲಿ ಇದ್ದೀವಿ. ಇಂಥ ಒಂದು ದೇವಸ್ಥಾನಕ್ಕೆ ಬರುವಂತ ಭಕ್ತಾದಿಗಳಿಗೆ ಕರೆಕ್ಟ್ ಆಗಿ ಒಂದು ನೀರ್ ವ್ಯವಸ್ಥೆ ಇಲ್ಲ, ಹಾಗೆ ಒಂದು ಕರೆಕ್ಟ್ ಆಗಿ ಒಂದು ಊಟ ವ್ಯವಸ್ಥೆ ಇಲ್ಲ. ಬರುವಂತ ಭಕ್ತಾದಿಗಳು ಹೊಟ್ಟೆ ಹಸ್ಕೊಂಡ್ ಬರ್ತಾರೆ, ಹಾಗೆ ಹೊಟ್ಟೆ ಹಸ್ಕೊಂಡ್ ಹೋಗ್ತಾರೆ. ಇನ್ಫ್ಯಾಕ್ಟ್ ಇದು ತುಂಬಾನೇ ಬೇಜಾರಾಗುವಂತ ಸಂಗತಿ ಅಂತ ನಾನು ಹೇಳ್ದೆ. ಯಾಕಂದ್ರೆ ಯಾವ ದೇವರು ಸಹ ತನ್ನ ಸನ್ನಿಧಾನಕ್ಕೆ ಬಂದಲ್ಲ ಉಪವಾಸ ಹೋಗಿ ಅಂತ ಹೇಳಲ್ಲ. ಅಟ್ಲೀಸ್ಟ್ ನಿಮ್ ಈ ಭಕ್ತಾದಿಗಳಿಗೆ ಅಟ್ಲೀಸ್ಟ್ ಒಂದು ಪ್ರಸಾದ ಆದ್ರೂ ಕೊಡ್ಬೇಕು. ಬಟ್ ಅವ್ನು ಇಲ್ಲಿ ಆ ವ್ಯವಸ್ಥೆ ಇಲ್ಲ. ಇಲ್ಲಿ ಹೇಳ್ತಾ ಇದ್ರು ಪೂಜಾರಿಗಳು, ಇಲ್ಲಿ ಬಂಗಾರ ಚಿನ್ನ ಎಲ್ಲ ಬೇಜಾನ್ ಬರ್ತಾ ಇರುತ್ತೆ, ಹಾಗೆ ರೇಷನ್ ಸಹ ಬೇಜಾನ್ ಕೊಡ್ತಾ ಇರ್ತಾರೆ ಭಕ್ತಾದಿಗಳು. ಬಟ್ ಅದನ್ನ ಕರೆಕ್ಟ್ ಆಗಿ ಮೈಂಟೈನ್ ಮಾಡೋಲ್ಲ, ಅಂದ್ರೆ ಆಡಳಿತವನ್ನ ಮಾಡುವಂತವ್ರು ಇಲ್ಲ. ಸೊ ಅದನ್ನ ಕರೆಕ್ಟ್ ಆಗಿ ಮಾಡಿಸಿ ಇಲ್ಲಿ ಅನ್ನ ದಾಸೋಹವನ್ನ ಸಮರ್ಪಕವಾಗಿ ನಡ್ಸ್ಕೊಳ್ಳುವಂತವ್ರು ಇಲ್ಲ ಅಂತ ಹೇಳ್ತಿದ್ರು. ಬಟ್ ನಾನು ಈ ವಿಡಿಯೋ ಮುಖಾಂತರ ಒಂದು ರಿಕ್ವೆಸ್ಟ್ ಮಾಡ್ಕೊಂತಾರೆ, ಯಾರೆಲ್ಲ ಈ ಸರೌಂಡಿಂಗ್ ಅಲ್ಲಿ ಈ ವಿಡಿಯೋ ನೋಡ್ತಾರೆ, ಹಾಗೆ ಇಲ್ಲಿ ಯಾರೆಲ್ಲ ಒಂದು ಮೂರು ಊರಿನ ಗೌಡರಾಗಿರ್ಬೋದು ಮುಖ್ಯಸ್ಥರಾಗಿರ್ಬೋದು ಇದಿರೋ, ದಯವಿಟ್ಟು ಮೊದಲನೇದಾಗಿ ಇಲ್ಲಿ ಬರುವಂತಹ ರೇಷನ್ ಅನ್ನ ಅಂದ್ರೆ ಭಕ್ತಾದಿಗಳು ಕೊಡುವಂತಹ ಕಾಣಿಕೆಯನ್ನ, ದೇಣಿಗೆಯನ್ನ, ಇಲ್ಲಿ ಬರುವಂತಹ ಖರ್ಚನ್ನಾಗಿರ್ಬೋದು ಈ ಒಂದು ದೇವಸ್ಥಾನದ ಅಭಿವೃದ್ಧಿಗೆ ಬಳಸಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಬರುವಂತಹ ಭಕ್ತಾದಿಗಳಿಗೆ ದಯವಿಟ್ಟು ಅನ್ನದ ಅಂದ್ರೆ ಒಂದು ಪ್ರಸಾದವನ್ನ ವಿನಿಯೋಗ ಮಾಡೋಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಅಂಡ್ ಇಲ್ಲಿ ಇನ್ನೊಂದು ವಿಷಯ ಮೆನ್ಷನ್ ಮಾಡ್ತಾ ಇದ್ದು, ನಮ್ಮ ಕರ್ನಾಟಕದ ಬಾರ್ಡರ್ ಬಿಟ್ಟು ಬಂದಿರೋದಕ್ಕೋಸ್ಕರ ಮೇ ಬಿ ಎಲ್ಲೋ ಒಂದ್ ಕಡೆ ನೆಗ್ಲಿಜೆನ್ಸಿ ಇರ್ಬೋದು, ಬಟ್ ನಾನು ಅದು ಒಂದು ಭಕ್ತಿಯಲ್ಲಿ ನೆಗ್ಲಿಜೆನ್ಸಿ ಬೇಡ ಅಂತ ನಾನು ಹೇಳ್ತಾ ಇದೀನಿ. ಹಾಗೆ ಭಕ್ತಾದಿಗಳು ಸುಮಾರು ದೂರಗಳಿಂದ ಬಂದಿರ್ತಾರೆ, ಕಾಡು ಮೇಡು ಅನ್ಕೊಂಡು ಇಂಥ ಕಾಡಲ್ಲಿ ಬಂದಿರ್ತಾರೆ ಅಲ್ಕೊಂಡು. ಸೊ ಅಂತವ್ರಿಗೆ ಏನೋ ಒಂದು ಬಂದ ತಕ್ಕಾಗೆ ಒಂದು ಊಟ ಸಿಕ್ಕರೆ ಅವ್ರು ನೆಮ್ಮದಿಯಿಂದ ಮನೆಗೆ ಹೋಗ್ತಾರೆ. ಅದು ಬಿಟ್ಟು ಅವ್ರು ಬಂದಿದ್ ತಕ್ಕಾಗೆ ಅವ್ರು ಮತ್ತೆ ಅದೇ ಒಂದು ಬೇಸರದಲ್ಲಿ ಮನೆಗೆ ಹೋಗೋ ರೀತಿ ಇದ್ರೆ ಅವ್ರು ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದಕ್ಕೂ ಏನು ಯೂಸ್ ಇರೋದಿಲ್ಲ. ಸೊ ನಾ ಇದೊಂದು ಮಾತನ್ನ ಹೇಳ್ಬೇಕು ಅಂತ ಅನ್ಕೊಂಡೆ. ಹಾಗೆ ಅವರು ಪೂಜಾರಿ ಅವರು ಹೇಳ್ತಿದ್ದಾಗ ತುಂಬಾ ಬೇಜಾರಾಯ್ತು, ಈ ತರ ಒಂದು ಸಿಚುವೇಶನ್ ಇನ್ನೂ ಇದೆ ಅಂತ ಕೇಳಿ. ಸರ್, ಖಂಡಿತವಾಗ್ಲೂ ಈ ವಿಡಿಯೋ ನೋಡ್ತಾರ ಆದಷ್ಟು ಇದ್ರ ಬಗ್ಗೆ ಆಕ್ಷನ್ ತಗೊಂತಾರೆ.
ತಗೊಂತಾರೆ.
ಇಲ್ಲಿ ಫಸ್ಟು ಪ್ರಥಮ ಬಂದು ಇಲ್ಲೊಂದು 100 KANADA ಜನ ಇತ್ತು. ರಂಗಸ್ವಾಮಿ ಅಂತ ಅವ್ರ ಸಂದೋದ ಇಲ್ಲಿ ಹಾಕಿದ್ರು. ಇಲ್ಲಿ ರಂಗಸ್ವಾಮಿ ದೇವಸ್ಥಾನ ಮಾಡಿದ್ರು. ದನ ಮೇಯಿಸ್ಕೊಂಡಿದ್ದಾಗ ಇಲ್ಲಿ ಒಂದು 2 ತಪ್ಪು ಮರ, ಕಾರಸ್ ಮರ ಅಂತೇಳಿ ಬೆಂಕಿ ಬಿದ್ಬಿಟ್ಟು 3 ತಿಂಗಳು ಬೆಂದೋದು. 3 ತಿಂಗಳು ಬೆಂದು ಬೇರೆ ಬೇರೆಲ್ಲ ಬೇಕು ಹೋಗೋದೆ. 2 ಗೂಳಿಗಳು ಜಗಳ ಬಿಟ್ಟು ಅಲ್ಲಿ ಮುಳುಗೋಗ್ಬಿಟ್ಟು ಈ ರಂಗಸ್ವಾಮಿ ಸಪಂತೇಳಿ ಬಂದು, ನಾನಿಲ್ಲಿ ಸ್ಥಾಪನೆ ಆಗಿದ್ದೇನಪ್ಪ, ನಿಮ್ ದನ ಕರಿಗೆ ನಿಮ್ಗೆ ಏನಾದ್ರು ತೊಂದರೆ ಆದ್ರೆ ನಾನು ನೋಡ್ಕೋತೀನಿ, ನನ್ ಪೂಜೆ ಮಾಡು ಅಂತೇಳಿ ಇಲ್ಲಿ ಸ್ವಾಮಿ ಸ್ಥಾಪನೆ ಆದ. ಕಲ್ಲು ಮಡಿಕೊಂಡು ಕಟ್ಟಿಗೆ ತಡಿಕೆ ಕಟ್ಕೊಂಡು ಪೂಜೆ ಮಾಡ್ತಾ ಇದ್ರು. ಹಂಗಂಗೆ ಸಣ್ಣದಾಗಿ ದೇವಸ್ಥಾನ ಆಯ್ತು, ದೊಡ್ಡದಾಯ್ತು. ಮೂರು ಮುಚ್ಚಿನ ಕೆಂಡ ಕೊಟ್ರೆ ದೊಡ್ಡ ಡೇಟ್ ಕೊಡ್ತಾನೆ ಸುಮ್ಮನೆ ಅವರೇ ಕೊಟ್ರೆ ದೊಡ್ಡ ಡೇಟೆ ಕೊಡೋದು. ಸತ್ಯವಂತ ನಮ್ಮಪ್ಪ.
ಅಂದ್ರೆ ಭಕ್ತಾದಿಗಳು ಹೇಳ್ತಾ ಇದ್ರೆ ಎಷ್ಟು ಪವರ್ಫುಲ್ ಇದೆ, ಒಂದ್ಸರಿ ಬಂದಾದ್ಮೇಲೆ ಮತ್ತೆ ಬರ್ತಾ ಇದೀವಿ.
ಹೌದು, ಪವರ್ಫುಲ್ ಅದೇ.
ಮತ್ತೆ ಇಲ್ಲಿ ಕೆಂಡ ಎಲ್ಲ ಹಾಕಿದಾರಲ್ಲ, ಅದು ವಿಶೇಷತೆ ಏನು?
ಕೊಂಡ ಇದು ಇಲ್ಲಿ ದೇವಸ್ಥಾನಗಳಲ್ಲಿ ಊರುಗಳಲ್ಲಿ ಮಾರಿಯಪ್ಪ ಮಾಡ್ಬೇಕು. ಮಾರಿಯಪ್ಪ ಮಾಡ್ಬೇಕಂದ್ರೆ ಅಲ್ಲಿಂದ ದೇವ್ರುಗಳು ಎತ್ಕೊಳ್ತಾರೆ. ದೇವ್ರ ಎತ್ಕೊ ಬಂದು ಇಲ್ಲಿ ದೇವಸ್ಥಾನದಲ್ಲಿ ಮಡಗಿ ಇಲ್ಲಿ ಒಳಗೆ ಹೋಗಿ ಒಳಗಂಡ ಬಂದು ಇಲ್ಲಿ ಕೊಂಡ ಹಾಕ್ತಾರೆ. ಕೊಂಡ ಆದಿ ಇಲ್ಲಿ ತೀರ್ಥ ತಗೊಂಡೋಗಿ ಅಲ್ಲ ಹಾಕಿ ಅಲ್ಲ ಹಬ್ಬ ಮಾಡ್ತಾರೆ. ಸಂಕ್ರಾಂತಿ ಹಬ್ಬ ಆಗ್ಲಿ, ಮಾರಿ ಹಬ್ಬ ಆಗ್ಲಿ, ಈಗ 4-5 ಕೊಂಡ ಬಂದ್ಮೇಲೆ ಯಾವಾಗ ಮಾಮೂಲಿ ನಡೀತಾ ಇರ್ತದೆ.
ಅಂದ್ರೆ ಈ ಜಾಗ, ಈ ದೇವಸ್ಥಾನದ ಕಾಡಿನ ಮಧ್ಯೆ ಏನಾದ್ರು ಕ್ಲೋಸ್ ಆಗುತ್ತೆ, ಭಕ್ತಾದಿಗಳು ತುಂಬಾ ಕಷ್ಟ ಆಗುತ್ತೆ ಅಂತ ಗೊತ್ತಾಗ್ತಾ ಇದೆ. ಆದ್ರೂ ಸಹ ಭಕ್ತಾದಿಗಳು ಹುಡ್ಕೊಂಡ್ ಬರ್ತಾರಲ್ಲ, ಅದಕ್ಕೆ ಹೆಚ್ಚು ಕಮ್ಮಿ ಕಥೆ ಇಲ್ಲಿ ಪವಾಡ ಎಷ್ಟಿದೆ ಅಂತ ಗೊತ್ತಾಗ್ತಾ ಇದೆ.
ಪವಾಡ ಫುಲ್ ಪವಾಡ ತೋರ್ಸ್ಕೊಂಡಿಲ್ಲ ಅಷ್ಟೇ. ಬೋಧ ಮುಚ್ಚದ ತರ ಸ್ವಾಮಿ ಭಯಂಕರ ಮೈ ಚುಮ್ಮಂತ ನೋಡ್ರಿ. ಆಮೇಲೆ ಮಹದೇಶ್ವರ ದೇವಸ್ಥಾನ ಅಲ್ಲಿ ಕಲ್ಲೊಟ್ಕೊಂಡಿದ್ರು. ಅವ್ರು ಹುಡುಗಿದವರು ತನಿಯಾ ಅವರು ಕಟ್ಕೊಂಡು ಈ ಮೂರೂರ್ಗೆ ಅದು ಸೇರಲ್ಲ, ಅವ್ರು ತನಿಯಾ ಮಾಡ್ಕೊಂಡವ್ರೆ. ಬಂದ್ ಭಕ್ತಾದಿಗಳು ಅಲ್ಲಿ ಮಾಡ್ತಾರೆ, ಇಲ್ಲಿ ಮಾಡ್ತಾರೆ. ಅವರು ಏನೋ ಪಾಪ ಬಂದವ್ರಿಗೆ ಅವ್ರು ಆಗ್ತಾ ಇರ್ತಾರೆ. ಬಾಗಿ ಕಳ್ಸೋದಿಲ್ಲ, ಅಲ್ಲಿ ಹೋಗೋನು ಕಳ್ಸೋದಿಲ್ಲ. 10 ನಿಮಿಷ ಕುಂತಿರ್ರಿ ಮಾಡ್ತೀನಿ ಅಂತ ಮಾಡಾಕ್ತಾರೆ. ಇವರು ಆಗುದು.
ಸರಿ ಸ್ವಾಮಿ,
ಸರಿ ಸರ್.